Hi friends, welcome to my channel. Bhagyalakshmi ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ನೋಡೋಣ. ಸಂಚಿಕೆ ಶುರುವಿನಲ್ಲಿ ಶ್ರೇಷ್ಠ ತಾಂಡವ್ ಕ್ಯಾಬಿನ್ಗೆ ಬಂದು ನೋಡ್ತಾ, ಪಾಪ ಆವಾಗಲೇ ತುಂಬಾ ಬೇಜಾರಾಗಿದ್ದ, ನಾನು ಬೇರೆ ಗೋ ಟು ಹೆಲ್ ಅಂತ ಹೇಳಿಬಿಟ್ಟೆ, ಪಾಪ ಎಷ್ಟು ಬೇಜಾರು ಮಾಡ್ಕೊಂಡೋ ಏನೋ, ಹೇಗಾದರೂ ಮಾಡಿ ಒಂದು ಮೂಡ್ ಸರಿ ಮಾಡಬೇಕಲ್ಲ, ಏನು ಮಾಡಲಿ, ಹಾಂ ಒಂದು ಐಡಿಯಾ ಅಂತ ಹೇಳಿಬಿಟ್ಟು ಒಂದು ಏನೋ ಫೈಲ್ನ ಕೈಯಲ್ಲಿ ಹಿಡ್ಕೊಂಡು ಬಂದು ತಾಂಡವ್ I know you upset, ಬೇಜಾರು ಮಾಡ್ಕೊಂಡಿದ್ಯಾ ಅಂತ, ಬೇಬಿ ಸ್ಯಾಡ್ ಆಗಿರಬೇಡ ಬಿಡು ತಾಂಡವ್, ಆಗಿದ್ದಾಗೋಯ್ತು, ಏನು ಮಾಡೋಕ್ಕಾಗಲ್ಲ, ಈ ಭಾಗ್ಯ ವಿಚಾರಕ್ಕೆ ಬೇಜಾರು ಮಾಡಿಕೊಂಡ್ರೆ ನಮ್ಮ ಮೂಡ್ ತಾನೇ ಹಾಳಾಗೋದು ಅಂತ ಶ್ರೇಷ್ಠ ಹೇಳ್ತಾ ಇದ್ರೆ, ಆಗಲ್ಲ ಶ್ರೇಷ್ಠ, ಎವ್ರಿ ಟೈಮ್ ನನಗೆ ಅವಳ ಮುಂದೆ ಅವಮಾನ ಆಗ್ತಿದೆ ಅಂತ ತಾಂಡವ್ ಹೇಳ್ತಾನೆ. ತಾಂಡವ್, ಈ ಟೈಮ್ ನನ್ನಿಂದನೇ ಮಿಸ್ಟೇಕ್ ಆಗಿದ್ದು, I should inform you Tandav, I am extremely sorry ಅಂತ ಶ್ರೇಷ್ಠ ಹೇಳ್ತಾಳೆ. ಆಗ ಕಮಾನ್ ಶ್ರೇಷ್ಠ, ಇದಕ್ಕೆಲ್ಲ ಯಾಕೆ ಇಷ್ಟೊಂದು ಎಮೋಷ್ನಲ್ ಆಗ್ತೀಯಾ, it's okay ಬಿಡು ಅಂತ ತಾಂಡವ್ ಹೇಳ್ತಾನೆ. ಆಗ ಶ್ರೇಷ್ಠ ಸರಿ ಇವಾಗ ಒಂದು ಸರ್ಪ್ರೈಸ್ ಇದೆ ಅಂತ ಹೇ ಶ್ರೇಷ್ಠ ಹೇಳಿದಾಗ, ಸರ್ಪ್ರೈಸ್ ಏನದು ತ ಅಂತ ತಾಂಡವ್ ಕೇಳ್ತಾನೆ. ನೋಡಿಲಿ, ನಾವಿಬ್ಬರು ಅಪಾರ್ಟ್ಮೆಂಟ್ ಪರ್ಚೇಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ವಲ್ಲ, ಇದೇ ನೋಡು, ಪ್ಲೇಸ್ ಅಂತೂ ತುಂಬ ಸಖತ್ತಾಗಿದೆ, ಪಾರ್ಕಿಂಗ್ ಪ್ಲೇಸ್ ಇದೆ, ಜಿಮ್ ಇದೆ ನೋಡು ಅಂತ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತಾಳೆ. ಆಗ ಶ್ರೇಷ್ಠ, ವಾವ್ ಶ್ರೇಷ್ಠ, ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ, ಒಳ್ಳೆ ಪ್ಲೇಸ್ನ ಸೆಲೆಕ್ಟ್ ಮಾಡಿದ್ಯಾ ಅಂತ ತಾಂಡವ್ ಹೇಳಿದಾಗ, ಹೌದಾ ಬೇಬಿ, ನನಗೆ ಗೊತ್ತಿತ್ತು ನಿನ್ಗೆ ಖಂಡಿತವಾಗ್ಲೂ ಇಷ್ಟ ಆಗತ್ತೆ ಅಂತ. ಆಗ ತಾಂಡವ್ ಇಷ್ಟ ಆಗದೆ ಇರುತ್ತಾ, ಶ್ರೇಷ್ಠ ಒಳ್ಳೆ ಪ್ಲೇಸ್ನ ಸೆಲೆಕ್ಟ್ ಮಾಡಿದ್ಯಾ ಅಂತ ಹೇಳ್ತಿರುವಾಗ, ಹೌದಾ ಹಾಗಾದರೆ ನೀನು ಓಕೆ ಅಂತ ಹೇಳಿದ್ರೆ ನಾನು ಅಡ್ವಾನ್ಸ್ ಮಾಡ್ತೀನಿ ಅಂತ ಶ್ರೇಷ್ಠ ಹೇಳ್ತಾಳೆ. ಓಕೆ ಶ್ರೇಷ್ಠ, ಅಡ್ವಾನ್ಸ್ ಮಾಡಿಬಿಡು ಅಂತ ತಾಂಡವ್ ಹೇಳ್ತಾನೆ. ನಂತರ ತಾಂಡವ್ ಓಕೆ, ಇದೇ ಖುಷಿಯಲ್ಲಿ ಒಂದು ಒಳ್ಳೆ ಕಾಫಿ ಕುಡ್ಕೊಂಡು ಬರೋಣವಾ ಅಂತ ಹೇಳಿ ತಾಂಡವ್ ಮತ್ತು ಶ್ರೇಷ್ಠ ಇಬ್ಬರೂ ಹೊರಗಡೆ ಬರ್ತಾರೆ. ಆಗ ಭಾಗ್ಯನ ಭಾಗ್ಯ ಆಫೀಸಿಗೆ ಬರ್ತಾಳೆ. ಭಾಗ್ಯ ಆಫೀಸಿಗೆ ಬಂದು ಯಾವುದೋ ಒಂದು ಚೇಂಬರ್ ಒಳಗಡೆ ಹೋಗ್ಬೇ ಹೋಗ್ತಾಳೆ. ಆಗ ತಾಂಡವ್ ನೋಡಿಬಿಟ್ಟು ಇವಳು ಯಾಕೆ ಇಲ್ಲಿಗೆ ಬಂದಿದ್ದಾಳೆ ಅಂತ ಹೇಳಿ ನೋಡ್ತಾ ಇರ್ತಾರೆ ಶ್ರೇಷ್ಠ ಮತ್ತು ತಾಂಡವ್. ಹೌದು ತಾಂಡವ್, ಇಬ್ ಇವಳು ಯಾಕೆ ಇಲ್ಲಿ ಬಂದಿದ್ದಾಳೆ ಅಂತ ಹೇಳಿ ಶ್ರೇಷ್ಠನೂ ಕೇಳ್ತಾಳೆ. ಈ ಕಡೆ ಆ ಕ್ಯಾಬಿನಿಂದ ಹೊರಗಡೆ ಬರ್ತಾಳೆ ಭಾಗ್ಯ. ಭಾಗ್ಯ ಹೊರಗಡೆ ಬಂದಾಗ ಏ ಎಮ್ಮೆ ಅಂತ ತಾಂಡವ್ ಕರೆದು ಭಾಗ್ಯ ಹತ್ರ ಹೋಗಿ, ಇಲ್ಲಿಗೆ ಯಾಕೆ ಬಂದೆ, ಏನು ಮಾಡ್ತಿದ್ಯಾ ಇಲ್ಲಿ, ನಿನ್ಗೇನು ಕೆಲಸ ಇಲ್ಲಿ ಅಂತ ತಾಂಡವ್ ಕೇಳ್ತಾನೆ. ಯಾಕೆ ತಾಂಡವ್ ಅವರೇ ಇಷ್ಟೊಂದು ಕೋಪ ಮಾಡ್ಕೊತಿದ್ದೀರಾ, ನಾನು ನಿಮ್ಮ ಆಫೀಸಿಗೆ ಬಂದೆ ಅಂತನಾ ಅಂತ ಭಾಗ್ಯ ಹೇಳ್ತಾಳೆ. ಆಗ ಸರಿ ಸಮಾಧಾನವಾಗಿ ಕೇಳ್ತೀನಿ ಭಾಗ್ಯಮ್ಮ, ಇಲ್ಲಿಗೆ ಯಾಕೆ ಬಂದೆ ಹೇಳಮ್ಮ ಅಂತ ಶ್ರೇಷ್ಠ ಕೇಳ್ತಾಳೆ. ಆಗ ನೀನು ಮತ್ತು ತಾಂಡವ್ ಅವರು ಸೇರಿಕೊಂಡು ನನ್ನ ಸಂಸಾರಕ್ಕೆ ತುಂಬಾ ತೊಂದರೆ ಕೊಡಬೇಕು ಅಂತ ಪ್ರಯತ್ನ ಪಡ್ತಾನೆ ಇದ್ದೀರಾ, ನೀವು ಸಾಲದು ಅಂತ ಕನ್ನಿಕಾನು ನಿಮ್ಮ ಜೊತೆ ಸೇರಿಸ್ಕೊಂಡಿದ್ದೀರಾ, ನಿಮ್ಗಳ ಕಷ್ಟನ ನನ್ನ ಕೈಯಲ್ಲಿ ನೋಡೋಕ್ಕಾಗ್ತೇ ಇಲ್ಲ ಅಂತ ಭಾಗ್ಯ ಹೇಳಿದಾಗ, ಬಿಲ್ಡಪ್ ಸಾಕೋಗಣೆ, ಡೈರೆಕ್ಟಾಗಿ ವಿಷಯಕ್ಕೆ ಬಾ ಅಂತ ತಾಂಡವ್ ಹೇಳ್ತಾನೆ. ಅಯ್ಯೋ ಬೇಕು ತಾಂಡವ್ ಅವರೇ, ಬಿಲ್ಡಪ್ ಬೇಕೇ ಬೇಕು, ವಿಷಯನಾಗ ಸಿಂಪಲಾಗಿ ಹೇಳ್ಬಿಟ್ರೆ ಚೆನ್ನಾಗಿರಲ್ಲ. ಸರಿ ಆಯಿತು, ನಿಮ್ಗೆ ಯಾಕೆ ಬೇಜಾರು ಬೇಜಾರು ಮಾಡಲಿ, ಡೈರೆಕ್ಟಾಗಿ ವಿಷಯಕ್ಕೆ ಬರ್ತೀನಿ. ಪಾಪ ನಿಮ್ಗಳ ಕಷ್ಟ ನನ್ನ ಕೈಯಲ್ಲಿ ನೋಡೋಕ್ಕಾಗ್ತಿಲ್ಲ ಅಂತ ನಿಮ್ಗಳ ಜೀವನನ ಸುಲಭ ಮಾಡಬೇಕು ಅಂತ ನಾನೊಂದು ನಿರ್ಧಾರಕ್ಕೆ ಬಂದಿದ್ದೀನಿ ಅಂತ ಭಾಗ್ಯ ಹೇಳಿಬಿಟ್ಟು ಅಲ್ಲಿಂದ ಹೋಗೋಕೆ ನೋಡಿದಾಗ ಏಯ್ ನಿರ್ಧಾರ ಏನು ಹೇಳ್ಬಿಟ್ಟು ಹೋಗೆ ಅಂತ ಶ್ರೇಷ್ಠ ಹೇಳ್ತಾಳೆ. ಆಗ ಅಯ್ಯೋ ಎಲ್ಲ ಒಂದೇ ಸರಿ ಹೇಳ್ಬಿಟ್ರೆ ನನ್ನ ಕತೆ ಇಂಟ್ರೆಸ್ಟ್ ಬರಲ್ಲ ಶ್ರೇಷ್ಠ, ಎಲ್ಲ ನಾನು ಇನ್ಸ್ಟಾಲ್ಮೆಂಟಲ್ಲಿ ಹೇಳಬೇಕು, ಅವಾಗಲೇ ಮಜಾ ಬರುತ್ತೆ ಅಂತ ಭಾಗ್ಯ ಹೇಳಿದಾಗ ಶ್ರೇಷ್ಠ ಚಿಟ್ಕೆ ಹೊಡೆದ್ಬಿಟ್ಟು ಇರು ಇರು, ಬರೀ ನಿನ್ನ ಸ್ಟೋರಿನೇ ಹೇಳಿ ಹೋದರೆ ಸಾಕಾ, ಸ್ವಲ್ಪ ನಮ್ಮ ಸ್ಟೋರಿನೂ ಕೇಳು. ಇಲ್ಲಿ ನೋಡು, ನಾವು ತಾಂಡವ್ ಮತ್ತು ನಾನು ಇಬ್ಬರು ಸೇರಿಕೊಂಡು ಒಂದು ಸಖತ್ತಾಗಿರೋ ಅಪಾರ್ಟ್ಮೆಂಟ್ ಪರ್ಚೇಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಏನೇನು ಫೆಸಿಲಿಟೀಸ್ ಇದೆ ಗೊತ್ತಾ ಇದರಲ್ಲಿ ಎಲ್ ಅಂತ ಹೇಳಿಬಿಟ್ಟು ಕ್ಯಾಟ್ಲಾಗ್ನ ಶ್ರೇಷ್ಠ ಭಾಗ್ಯನ ಕೈಗೆ ಕೊಟ್ಟಾಗ ಅದನ್ನೆಲ್ಲ ಓಪನ್ ಮಾಡಿ ನೋಡ್ತಾ ಇರ್ತಾಳೆ. ನಂತರ ಭಾಗ್ಯ ಅಲ್ಲಿ ಅದನ್ನು ಕೊಟ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾಳೆ. ಆಗ ತಾಂಡವ್ ಮತ್ತು ಶ್ರೇಷ್ಠ ನೋಡಿಕೊಂಡು ಇಬ್ಬರು ನಗ್ತಾ ಇರ್ತಾರೆ. ಈ ಕಡೆ ಭಾಗ್ಯ ಮನೆಗೆ ಬಂದಾಗ ಸುನಂದ ಭಾಗ್ಯ ಅದೆಲ್ಗೋ ಹೋಗಿ ಬಂದಮೇಲೆ ವಿಷಯ ಹೇಳ್ತೀನಿ ಅಂತ ಹೇಳ್ದಲ್ಲ, ಏನು ಹೇಳಲೇ ಇಲ್ವಲ್ಲ ಅಂತ, ಏನದು ಅಂತ ಕೇಳ್ತಾರೆ. ನಾನು ಅದಕ್ಕೆ ಕಾಯ್ತಿದ್ದೀನಮ್ಮ, ಏನದು ಹೇಳು ಅಂತ ಕುಸುಮ ಹೇಳ್ತಾರೆ. ಪೂಜಾನ ಅಕ್ಕ ಏ ಅದೇನು ಅಂತ ಹೇಳ್ಬಾರ್ದಾ, ನಿನ್ನ ಮುಖ ನೋಡಿದ್ರೆ ಒಳ್ಳೆಯ ವಿಷಯ ಅಂತ ಅನಿಸುತ್ತೆ ಅಂತ ಪೂಜಾ ಹೇಳಿದಾಗ, ಹೌದು ಪೂಜಾ ನಿಜ, ತುಂಬ ಒಳ್ಳೆ ವಿಷಯ, ಇದೇ ಜೀವನದಲ್ಲಿ ಏರಿಳಿತ ಇರೋದು ಎಷ್ಟು ಮುಖ್ಯ ಅಂತ ಇವಾಗ ಗೊತ್ತಾಗ್ತಿದೆ. ಏರಿಳಿತ ಇಲ್ಲ ಇಲ್ಲ ಅಂತ ಅಂದರೆ ಜೀವನದಲ್ಲಿ ಮಜಾನೇ ಇರಲ್ಲ ಅಂತ ಅನಿಸುತ್ತೆ ಅಂತ ಭಾಗ್ಯ ಹೇಳಿದಾಗ, ಅದೇ ಅಲ್ವಾ ಮಗಳೇ, ಜೀವನದ ಪಾಠಗಳು ಏರಿಳಿತದಲ್ಲೇ ಮನುಷ್ಯ ಹೇಗಿರ್ತಾನೆ ಅನ್ನೋದು ಬಹಳ ಮುಖ್ಯ ಆಗಿರುತ್ತೆ ಅಂತ ಧರ್ಮ ಹೇಳ್ತಾರೆ. ಹೌದು ಮಾವ, ಜೀವನದಲ್ಲಿ ಸೋಲ್ಗಳನ್ನೇ ಕಂಡಾಗ ದೇವ್ರ ಹತ್ರ ಎಷ್ಟೋ ಸರಿ ಕೇಳ್ಕೊಂಡಿದ್ದೀನಿ, ಯಾಕೆ ದೇವ್ರೆ ಬರೀ ಮೇಲಿಂದ ಮೇಲೆ ಸೋಲ್ಗಳನ್ನೇ ಕೊಡ್ತಿದ್ಯಾ ಅಂತ. ಆದರೆ ಆ ಸೋಲ್ಗಳೇ ಇವತ್ತು ನನ್ನ ಗೆಲುವಿನ ಕಾರಣ ಆಗಿದೆ ಅನ್ನೋದು ಇವಾಗ ನನಗೆ ಅರ್ಥ ಆಗ್ತಿದೆ ಅಂತ. ಆಗ ತನ್ವಿ ಅಮ್ಮ ವಿಷಯ ಏನು ಅಂತ ಹೇಳ್ಬಾರ್ದಾ ಅಂತ ಕೇಳ್ತಾಳೆ. ಗುಂಡಣ್ಣ ಕೂಡ ಅಮ್ಮ ನೀನೇನೋ ವಿಷಯ ಹೇಳ್ತೀಯಾ ಅಂತ ಅವಾಗಿಂದ ಇಲ್ಲೇ ಕೂರಿಸಿದ್ದಾರೆ, ನನಗಂತೂ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಿದೆ ಅಮ್ಮ, ಬೇಗ ಹೇಳು ಏನಂತ, ನೀನು ಮಾಡಿರೋ ಸಾಂಬಾರು ಬೇರೆ ಮ್ಯಾಗ್ನೆಟ್ ಥರ ಎಳಿತಾ ಇದೆ ನನ್ನನ್ನು ಅಂತ ಹೇಳಿದರೆ ಸುಂದ್ರಿ ಕೂಡ ಹೂ ಕಣೋ ಗುಂಡಣ್ಣ, ಯಾವಾಗ ನಿಮ್ಮಮ್ಮ ಬರ್ತಾರೆ, ಯಾವಾಗ ನಮ್ಗೆ ಸಿಹಿ ಕೊ ಸುದ್ದಿ ಕೊಡ್ತಾಳೆ, ಯಾವಾಗ ನಾವೆಲ್ಲ ಹೊಟ್ಟೆ ತುಂಬ ಊಟ ಮಾಡ್ತೀವಿ ಅಂತ ಕಾಯ್ತಾನೆ ಇದ್ದೀನಿ ಅಂತ ಸುಂದ್ರಿ ಹೇಳ್ತಾಳೆ. ಸುಂದ್ರಿ ಗುಂಡಣ್ಣ ನಿಮ್ಮಿಬ್ರಿಗೂ ಬೇರೆ ಯೋಚನೆ ಬರೋದಿಲ್ವಾ, ಮೂರೊತ್ತು ಬರೀ ತಿನ್ನೋದೇನೆ. ಭಾಗ್ಯ ಅದೇನು ಅಂತ ಹೇಳಮ್ಮ ಅಂತ ಕುಸುಮ ಹೇಳ್ತಾಳೆ. ಆಗ ಭಾಗ್ ಮತ್ತೆ ಭಾಗ್ಯ ನಾಳೆ ಗೊತ್ತಾಗುತ್ತೆ, ಸೋಲೆ ಗೆಲುವಿನ ಸೋಪಾನ ಅಂತ ಹೇಳ್ತಾರಲ್ಲ, ಅದು ನನ್ನ ಜೀವನ ನಾಳೆ ನನ್ನ ಜೀವನದಲ್ಲಿ ಆಗುತ್ತೆ. ಎಲ್ಲರೂ ನನ್ನ ಮೇಲೆ ಕಲ್ಲುಗಳನ್ನು ಎಸೆದ್ರು ಅದೇ ಆದರೆ ಅದನ್ನೇ ನಾನು ಮೆಟ್ಲನ್ನಾಗಿ ಮಾಡಿಕೊಂಡು ಮೇಲೆ ಹೋಗ್ತಾ ಇದ್ದೀನಿ, ಇದಕ್ಕೆ ನಿಮ್ಮೆಲ್ಲರ ಪ್ರೋತ್ಸಾಹ ಬೇಕು ನನಗೆ ಅಂತ ಭಾಗ್ಯ ಹೇಳ್ತಾಳೆ. ನಮ್ಮ ಪ್ರೋತ್ಸಾಹ ಯಾವತ್ತೂ ಇರುತ್ತೆ ಮಗಳೇ ಅಂತ ಧರ್ಮ ಹೇಳಿದಾಗ ಅದೇ ಧೈರ್ಯದ ಮೇಲೆ ಮುಂದೆ ಹೆಜ್ಜೆ ಇಡ್ತಾ ಇದ್ದೀನಿ ಮಾವ, ನನಗೆ ನಾಳೆ ನೀವೆಲ್ಲರೂ ನನ್ನ ಜೊತೆಗೆ ಇರಬೇಕು, ಗುಂಡಣ್ಣ ತನ್ವಿ ನೀವಿಬ್ಬರು ಅಷ್ಟೇ, ನಾಳೆ ಸ್ಕೂಲು ಮತ್ತು ಕಾಲೇಜ್ಗೆ ರಜಾ ಹಾಕಿ ಆಯಿತಾ ಅಂತ ಭಾಗ್ಯ ಹೇಳಿದಾಗ, ಅಮ್ಮ ನೀನು ಹೇಳೋದೆಚ್ಚ ನಾ ಕೇಳೋದೆಚ್ಚ, ಖಂಡಿತ ನಾಳೆ ರಜಾ ಹಾಕೋದೆ ಅಂತ ಗುಂಡಣ್ಣ ಹೇಳ್ತಾನೆ. ಆಗ ಅಕ್ಕ ನಾಳೆ ನಾನು ರಜೆ ತಗೊಳ್ಳೋದು ಕಷ್ಟ ಕಣೆ, ನಮ್ಮ ಬಾಸ್ ತುಂಬ ಕಿರಿಕಿರಿ ಮಾಡ್ತಾನೆ, ಅದು ಅಲ್ಲದೆ ಹೊಸ್ದಾಗಿ ಜಾಯ್ನ್ ಆಗಿದ್ದೀನಲ್ವಾ, ರಜೆ ಕೊಡೋದು ಡೌಟೇ ಅಂತ ಪೂಜಾ ಹೇಳ್ತಾಳೆ. ಆಗ ಸರಿ ಕಣೆ ಪೂಜಾ, ಈಗ ತಾನೇ ಕೆಲ್ಸಕ್ಕೆ ಸೇರಿದ್ಯಾ, ಕೆಲಸದ ವಿಷಯದಲ್ಲಿ ರಾಜಿ ಮಾಡ್ಕೊಳ್ಳೋದು ಬೇಡ ಅಂತ ಭಾಗ್ಯ ಹೇಳ್ತಾಳೆ. ಸರಿ ಅಕ್ಕ, ನನ್ನ ನನ್ನ ಕಡೆಯಿಂದ ನಿನಗೆ ಆಲ್ the best ಅಂತ ಪೂಜಾ ಹೇಳ್ತಾಳೆ. ಈ ಕಡೆ ಭಾಗ್ಯ ತುಂಬ ಖುಷಿಯಿಂದ ನಾಳೆ ನಮ್ಮ ಇಡೀ ಸೂರ್ಯವಂಶ ಕುಟುಂಬಕ್ಕೆ ನಾಳೆ ದೊಡ್ಡ ದಿನ ಅಂತ ಹೇಳ್ಬಿಟ್ಟು ತುಂಬ ಖುಷಿಯಿಂದ ಇರ್ತಾಳೆ ಭಾಗ್ಯ. ಇನ್ನೊಂದು ಕಡೆ ತಾಂಡವ್ ಮತ್ತು ಶ್ರೇಷ್ಠ ಕಾರಲ್ಲಿ ಕುತ್ಕೊಂಡು ಜ್ಯೂಸ್ ಕುಡಿತಾ ತಾಂಡವ್ ಏನೋ ಡೀಪಾಗಿ ಯೋಚನೆ ಮಾಡ್ತಾ ಇರ್ತಾನೆ. ಆ ಎಮ್ಮೆ ದಡ್ಡಿ ನಮ್ಮ ಆಫೀಸ್ಗೆ ಏನಕ್ಕೆ ಬಂದ್ಲು, ಅದರಲ್ಲೂ ನಮ್ಮ ಎಚ್ ಆರ್ ಹತ್ರ ಮಾತಾಡೋಂಥದ್ದು ಏನು ಕೆಲಸ, ಏನು ಮಾಡೋಕೆ ಹೊರಟಿದ್ದಾಳೆ ಏನೋ, ಏನು ಶ್ರೇಷ್ಠ ನಾನು ಹೇಳಿದ ಕೆಲಸ ಮಾಡಿದ್ಯಾ, ಎಚ್ ಆರ್ ಹತ್ರ ಕೇಳ್ದ ಅಂತ ತಾಂಡವ್ ಕೇಳ್ತಾನೆ. ಕೇಳ್ದೆ ಕಣೋ, ಅವನೇನೋ ದೊಡ್ಡ ಟಾಪ್ ಸೀಕ್ರೆಟ್ ಥರ ಹಾಡ್ತಾನೆ ಅಂತ ಶ್ರೇಷ್ಠ ಹೇಳಿದಾಗ, ಇಲ್ಲ ಶ್ರೇಷ್ಠ ಹೇಗಾದರೂ ಮಾಡಿ ತಿಳ್ಕೊಳ್ಳೇಬೇಕು, ಅವಳೇನು ಮಾಡೋಕೆ ಹೊರಟಿದ್ದಾಳೆ ಅಂತ ನಂಗೆ ಗೊತ್ತಾಗಲೇಬೇಕು, ಇದೊಂದೇ ಪ್ರಶ್ನೆ ನಾನು ಸಂಜೆಯಿಂದ ಸಂಜೆಯಿಂದನೇ ಕಾಡ್ತಿದೆ ಅಂತ ತಾಂಡವ್ ಮತ್ತೆ ಭಾಗ್ಯ ನಾಳೆ ಎಲ್ಲದಕ್ಕೂ ಉತ್ತರ ಸಿಗುತ್ತೆ, ಒಬ್ಳನ್ನ ಎಷ್ಟು ಕೆಣಕ್ಬೋದು ಅಷ್ಟು ಅಲ್ಲಿಗೆ ಎಳಿಬೋದು, ಎಲ್ಲನೂ ಮಾಡಿದ್ದಾರೆ, ಅವರಿಗೆಲ್ಲ ನಾಳೆ ನನ್ನ ಕೆಲಸದ ಮೂಲಕ ಉತ್ತರ ಕೊಡ್ತೀನಿ ಅಂತ ಭಾಗ್ಯ ಹೇಳೋದನ್ನೆಲ್ಲ ತಾಂಡವ್ ಹೇಳಿದ್ನೆಲ್ಲ ತಾಂಡವ್ ಪದೇ ಪದೇ ನೆನೆಸ್ಕೊತಾ ಇರ್ತಾನೆ. ಈ ಕಡೆ ನೆಕ್ಸ್ಟ್ ಡೇ ಮಾರ್ನಿಂಗ್ ತಾಂಡವ್ ಮತ್ತು ಶ್ರೇಷ್ಠ ಆಫೀಸಿಗೆ ಬರ್ತಾರೆ. ಅವ್ರ ಬಾಸ್ ಮತ್ತು ವೈಫ್ ಇಬ್ಬರೂ ಆಫೀಸಿಗೆ ಬಂದಿರ್ತಾರೆ. ಅವರಿಬ್ಬರು ನೋಡಿಕೊಂಡು ಇದೇನು ಬಾಸ್ ಬಂದಿದ್ದಾರಲ್ಲ ಅಂತ ತಾಂಡವ್ ಹೇಳಿದ್ರೆ ಶ್ರೇಷ್ಠ ಕೂಡ ಹೌದು ತಾಂಡವ್ ಫಾರಿನ್ ಕಾನ್ಫರೆನ್ಸ್ ಅಂತ ಹೋಗಿದ್ರಲ್ಲ ಅಂತ ಶ್ರೇಷ್ಠ ಹೇಳಿದಾಗ, ನಾನು ಅದನ್ನೇ ಹೇಳ್ತಾ ಇರೋದು ಶ್ರೇಷ್ಠ, ಮೊನ್ನೆ ಇಮೇಲ್ ಮಾಡಿದೆ ಮಾಡಿದ್ರು I will coming next week ಅಂತ, ಇವಾಗ ನೋಡಿದ್ರೆ ಬ ಬಂದೇ ಬಿಟ್ಟಿದ್ದಾರೆ ಅಂತ ತಾಂಡವ್ ಹೇಳ್ತಾನೆ. ಆಗ ಮತ್ತೆ ಏನಕ್ಕೆ ಬಂದಿರ್ಬೋದು ಶ್ರೇಷ್ಠ ಅಂತ ಹೇಳ್ತಿರುವಾಗ ಒಬ್ಬ ಹುಡುಗ ಅಲ್ಲಿಂದ ಪಾಸ್ ಆಗ್ತಾ ಇರ್ತಾನೆ. ಆಗ ಅವನನ್ನು ನಿಲ್ಲಿಸ್ಬಿಟ್ಟು ಯಾಕೋ ಬಾ ಇವರು ಬಾಸ್ ಮತ್ತು ಮೇಡಮ್ ಬಂದಿದ್ದಾರೆ ಅಂತ ಕೇಳ್ತಾನೆ. ತಾಂಡವ್ ಗೊತ್ತಿಲ್ಲ ಸರ್, ಅದೇನೋ ಇಂಪಾರ್ಟೆಂಟ್ ಕೆಲಸ ಅಂತೆ ಇವತ್ತೇ ಬಂದಿದ್ದಾರೆ ಅಂತ ಹೇಳಿಬಿಟ್ಟು ಆ ಹುಡುಗ ಅಲ್ಲಿಂದ ಹೊರಟೋಗ್ತಾನೆ. ಇಂಪಾರ್ಟೆಂಟ್ ಕಾನ್ಫರೆನ್ಸ್ ಅಂತ ಇಂಪಾರ್ಟೆಂಟ್ ಕೆಲಸ ಇಲ್ಲಿ ಏನಿದೆ ಚೆಕ್ ಮಾಡೋಣ ಬಾ ಅಂತ ಹೇಳಿದಾಗ, ಬೇಡ ತಾಂಡವ್, ಮುಂಬೈ ಕ್ಲೈಂಟ್ಸ್ದು ಕೆಲಸ ಮುಗಿಸಿ ಮೇಲ್ ಹಾಕಬೇಕಿತ್ತು, ನಾನಿನ್ನೂ ಕೆಲಸ ಮುಗಿಸಿಲ್ಲ ತಾಂಡವ್, ನಾನೇನಾದರೂ ಅಲ್ಲಿ ಇವಾಗ ಬಂದರೆ ಅಷ್ಟೇ ನನ್ನ ಕತೆ ಅಂತ ಶ್ರೇಷ್ಠ ಹೇಳ್ತಾಳೆ. ಏನೂ ಆಗಲ್ಲ, ನಾನು ಹೇಗೋ ಮ್ಯಾನೇಜ್ ಮಾಡ್ತೀನಿ, ನೀನು ಬಾ ಕೇಳೋಣ ಅಂತ ಹೇಳಿಬಿಟ್ಟು ಇಬ್ಬರು ಬಾಸ್ ಮೇಡಮ್ ಹತ್ರ ಬಂದು good morning sir, good morning ma'am ಅಂತ ಶ್ರೇಷ್ಠ ತಾಂಡವ್ ಇಬ್ಬರು ಹೇಳಿದಾಗ ಈ ಕಡೆ ಬಾಸ್ ಇಬ್ಬರೂ ಅವರಿಬ್ಬರನ್ನ ಗುರಾಯಿಸ್ಕೊಂಡು ನೋಡ್ತಾ ಇರ್ತಾರೆ. ಆಗ Tandav, what is sir pleasant surprise sir, ನೀವಿಬ್ಬರು ನೆಕ್ಸ್ಟ್ ವೀಕ್ ಬರ್ತೀನಿ ಅಂತ ಹೇಳಿದ್ರಿ ಅಲ್ವಾ ಅಂತ ತಾಂಡವ್ ಹೇಳಿದಾಗ, ಹೌದು ಏನೋ ಕೆಲಸ ಇತ್ತು ಬರಬೇಕಾಗಿ ಬಂತು ಅಂತ ಅದಕ್ಕೆ ಬಂದೀವಿ ಅಂತ ಹೇಳಿದಾಗ, ಇವ್ರ ಹತ್ರ ಏನು ಮಾತು ಬನ್ನಿರಿ ಹೋಗೋಣ ಅಂತ ಹೇಳಿ ಅವ್ರ ವೈಫು ಅಲ್ಲಿಂದ ಕರ್ಕೊಂಡು ಹೋಗ್ತಾರೆ. ಮತ್ತೆ ಬಾಸ್ ತಾಂಡವ್ನ ತಿರುಗಿ ನೋಡಿಬಿಟ್ಟು ತಾಂಡವ್ ನೀ ಆಮೇಲೆ ನಿನ್ನ ಹತ್ರ ಮಾತಾಡೋದಿದೆ ಅಂತ ಹೇಳಿಬಿಟ್ಟು ಆ ಇಬ್ಬರು ಅಲ್ಲಿಂದ ಹೊರಟೋಗ್ತಾರೆ. ಈ ಕಡೆ ಶ್ರೇಷ್ಠ ಯಾರ ಹತ್ರನೋ ಮಾತಾಡಿಬಿಟ್ಟು, ಹೌದಾ ನಾನೇನೋ ಬೇರೆ ವಿಷಯ ಅಂತ ಅಂದ್ಕೊಂಡಿದ್ದೆ, thank you so much ಅಂತ ಹೇಳಿದಾಗ ಆ ಹುಡುಗಿ ಸರಿ ಶ್ರೇಷ್ಠ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾಳೆ. ಈ ಕಡೆ ತಾಂಡವ್ ಏನೋ ಡೀಪಾಗಿ ಯೋಚನೆ ಮಾಡ್ತಾ ಇರ್ತಾನೆ. ಆಗ ಶ್ರೇಷ್ಠ ಅಲ್ಲಿಗೆ ಬಂದುಬಿಟ್ಟು, ತಾಂಡವ್ ಅವ್ರ ಅವ್ರ ಬಗ್ಗೆ ಯೋಚನೆ ಮಾಡೋದನ್ನು ಬಿಡು ಅಂತ ಶ್ರೇಷ್ಠ ಹೇಳ್ತಾಳೆ. ನೋಡಿದೆ ತಾನೆ ಸರ್ ಹತ್ರ ಮಾತಾ ಮಾತಾಡೋಕ್ಕೆ ಹೋದರೆ ಸರಿಯಾಗಿ ಮಾತಾಡಲೇ ಇಲ್ಲ, ಮುಖ ಸಿಂಡ್ರಿಸ್ಕೊಂಡು ಹೋದರು, ಅವ್ರ ವೈಫು ಅದೇ ಥರನೇ ಹಾಡಿದ್ರು, ಏನು ಆಗ್ತಿದೆ ಅಂತಲೇ ಗೊತ್ತಾಗ್ತಿಲ್ಲ, ಸಮಥಿಂಗ್ is wrong ಶ್ರೇಷ್ಠ ಅಂತ ತಾಂಡವ್ ಹೇಳ್ತಾನೆ. ಅದು ಸಾಲದು ಅಂತ ಸರ್ ವೈಫ್ ಇವನ ಜೊತೆ ಏನು ಮಾತು ಅಂತ ಬೇರೆ ಹೇಳಿಬಿಟ್ರು ಅಂತ ತಾಂಡವ್ ತುಂಬ ಮತ್ತೆ ಚಿಂತೆಯಿಂದ ಹೇಳ್ತಾನೆ. ಅಯ್ಯೋ ಇಷ್ಟೇನಾ ಅಂತ ಶ್ರೇಷ್ಠ ಹೇಳಿದಾಗ, ಏನು ಇಷ್ಟೇನಾ, ಅಲ್ಲಿ ಕಾನ್ಫರೆನ್ಸ್ ಏನಕ್ಕೆ ಬಿಟ್ಟು ಬಂದರು ಅಂತ ಕೇಳಿದ್ರೆ ಇಂಪಾರ್ಟೆಂಟ್ ಕೆಲಸ ಅಂತ ಹೇಳ್ತಾ ಇದ್ದಾರೆ, ಸರಿಯಾಗಿ ಮಾತಾಡ್ಸ್ತಾನೂ ಇಲ್ಲ, ಏನು ಕರ್ಮ ಅಂತಲೇ ಗೊತ್ತಾಗ್ತಿಲ್ಲ ಅಂತ ತಾಂಡವ್ ಹೇಳಿದಾಗ, ತಾಂಡವ್.
ಏನು ತಲೆ ಹೋಗೋ ಡೆವಲಪ್ಮೆಂಟ್ ಅಂತೂ ಏನೂ ಇಲ್ಲ. ಪ್ರಣವಿ ಹತ್ರ ಕೇಳಿದೆ, ಅದೇನೋ ಕೇಟ್ರಿಂಗ್ ಕ್ಯಾಂಟೀನ್ ಓಪನಿಂಗ್ ಅಂತೆ, ಅದಕ್ಕೆ ಬಂದಿದ್ದಾರೆ ಅಂತ ಶ್ರೇಷ್ಠ ಹೇಳಿದ. What canteen opening, ಈ ಕ್ಯಾಂಟೀನ್ ಓಪನಿಂಗ್ಗೆ ಅಂತ ಒಳ್ಳೆ ಕಾನ್ಫರೆನ್ಸ್ ಬಿಟ್ಟು ಇಲ್ಲಿಗೆ ಬಂದಿದ್ದಾರಾ? ಅಲ್ಲ, ಯಾವಾಗ ನೋಡಿದ್ರು ಕೆಲಸ ಕೆಲಸ ಅಂತ ಇರ್ತಾರೆ, ಅಂಥವ್ರು ದೊಡ್ಡ ಕಾನ್ಫರೆನ್ಸ್ನ ಬಿಟ್ಟು ಈ ಜುಜುಬಿ ಕ್ಯಾಂಟೀನ್ ಓಪನಿಂಗಿಗೆ ಬಂದಿದ್ದಾರಾ ಅಂತ ತಾಂಡವ್ ಹೇಳ್ತೇನೆ. ಆದರೆ ತಾಂಡವ್ ಏನು ಗೊತ್ತಾ, ಕ್ಯಾಂಟೀನ್ ಓಪನಿಂಗ್ಗೆ ಬರ್ತಾ ಇದ್ದಾರಲ್ಲ ಅವರು ಸರ್ಗೆ ತುಂಬಾ ಬೇಕಾದವರಂತೆ ಅಂತ ಶ್ರೇಷ್ಠ ಹೇಳಿದಾಗ, ಬೇಕಾದವರಾ, ಯಾರದು ಅಂತ ತಾಂಡವ್ ಯೋಚನೆ ಮಾಡೋಕ್ಕೆ ಶುರು ಮಾಡ್ತಾನೆ. ಇನ್ನೊಂದು ಕಡೆ ಕ್ಯಾಂಟೀನ್ ಫುಲ್ ಡೆಕೋರೇಷನ್ ಮಾಡಿರ್ತಾರೆ, ಬಾಸ್ ಮತ್ತು ಆಫೀಸ್ ಮೆಂಬರ್ಸ್ ಎಲ್ಲರೂ ಅಲ್ಲೇ ಇರ್ತಾರೆ. ಆಗ ತಾಂಡವ್ ಮತ್ತು ಶ್ರೇಷ್ಠ ಅದೇನೋ ಮೇಲ್ ಬಂದಿತ್ತಲ್ಲ ಅಂತ ಹೇಳಿಬಿಟ್ಟು ಒಳಗಡೆ ಬಂದಾಗ ಇಡೀ ಕ್ಯಾಂಟೀನ್ ಡೆಕೋರೇಷನ್ ಆಗಿರೋದು ನೋಡಿಕೊಂಡು ಶ್ರೇಷ್ಠ, ಇದೇನಿದು ಇಷ್ಟೊಂದು ಡೆಕೋರೇಷನ್ ಮಾಡಿದಾರಲ್ಲ, ಈ ರೇಂಜಿಗೆ ಡೆಕೋರೇಷನ್ ಮಾಡಿದ್ದಾರೆ ಅಂದರೆ ಯಾರೋ ಪಕ್ಕ ವಿ ಐ ಪಿ ಬರ್ತಿದ್ದಾರೆ ಅಂತಲೇ ಅರ್ಥ ಅಂತ ಹೇಳಿಬಿಟ್ಟು ಸುತ್ತ ಸುತ್ತ ನೋಡಿದಾಗ ತನ್ಮಯ್ ಅಲ್ಲಿ ಹೋಗ್ತಾ ಇರೋದು ಕಾಣಿಸುತ್ತೆ. ಏ ತನ್ಮಯ್, ನೀನೇ ಆಫೀಸ್ ಕೆಫೆ ಕೆಫೆಟೇರಿಯಾದಲ್ಲಿ ಏನು ಮಾಡ್ತಿದ್ಯಾ ಅಂತ ತಾಂಡವ್ ಕೇಳಿದಾಗ ಅಲ್ಲಿಗೆ ಸುಂದ್ರಿ ಬಂದ್ಬಿಟ್ಟು, ಅಪ್ಪ ಬಾಡಿಗೆ ಮಗನೇ, ಅವ್ನು ಮಾತ್ರ ಅಲ್ಲ, ನಾವೆಲ್ಲರೂ ಬಂದಿದ್ದೀವಿ, ಸ್ವಲ್ಪ ನೋಡಿಲ್ಲಿ ಅಂತ ಹೇಳಿದಾಗ ಎಲ್ಲರೂ ಚೇರ್ ಮೇಲೆ ಕುತ್ಕೊಂಡಿರ್ತಾರೆ. ಸುನಂದ ಎಲ್ಲರೂ ಪ್ರತಿಯೊಬ್ಬರೂ. ಆಗ ತಾಂಡವ್ ಶಾಕಿಂದ ಅವ್ರ ಹತ್ರ ಬಂದು ನೀವೇನು ಮಾಡ್ತಿದ್ದೀರಾ ಇಲ್ಲಿ ಅಂತ ತಾಂಡವ್ ಕೇಳ್ತಿರುವಾಗ ಅಲ್ಲಿಗೆ ಎಚ್ ಎಚ್ ಆರ್ ಬಂದ್ಬಿಟ್ಟು, ಸರ್ ಕ್ಯಾಂಟೀನ್ ಓನರ್ ಬಂದಾಗ ಹೇಳಿ ಅಂತ ಹೇಳಿದ್ರಲ್ಲ ಅಂತ ಆ ಹುಡುಗ ಹೇಳಿದಾಗ, ಹೌದು ಎಲ್ಲಿದ್ದಾರೆ ಅಂತ ಕೇಳ್ತಾರೆ. ಇಲ್ಲೇ ಇದ್ದಾರೆ ಸರ್, ಭಾಗ್ಯ ಮೇಡಮ್ ಅಂತ ಎಚ್ ಆರ್ ಕರೀತಾರೆ. ಎಚ್ ಆರ್ ಕರೆದಾಗ ಭಾಗ್ಯ ರೆಡಿಯಾಗಿ ಒಳಗಡೆ ಬರ್ತಾಳೆ. ಭಾಗ್ಯ ಒಳಗಡೆ ಬರ್ತಿದ್ದಂಗೆ ಶ್ರೇಷ್ಠ ಮಣ್ ಮತ್ತು ತಾಂಡವ್ಗೆ ಮುಖ ನೋಡಿಕೊಂಡು ಮುಖ ಇಬ್ಬರು ತುಂಬಾ ಶಾಕ್ ಆಗಿ ಶಾಕ್ ಆಗುತ್ತೆ. ಆಗ ಬಾಸ್ ವೈಫ್, ಭಾಗ್ಯ ಏನಮ್ಮ ಅಲ್ಲೇ ನಿಂತ್ಕೊಂಡ್ಬಿಟ್ಟಿದ್ಯಾ, ಬಾ ಒಳಗಡೆ ಅಂತ ಹೇಳಿ ಕರೀತಾರೆ. ಅಂದರೆ ಭಾಗ್ಯ ಅವ್ರ ಹತ್ರ ಬಂದುಬಿಟ್ಟು, ನಮಸ್ತೆ ಮೇಡಮ್, ಹೇಗಿದ್ದೀರಾ ಅಂತ ಕೇಳ್ತಾರೆ. ನಾವಂತೂ ಚೆನ್ನಾಗಿದ್ದೀವಮ್ಮ, ನೀವು ಹೇಗಿದ್ದೀರಾ ಅಂತ ವ ಬಾಸ್ ವೈಫ್ ಕೇಳ್ತಾರೆ. ಚೆನ್ನಾಗಿದ್ದೀವಿ ಮೇಡಮ್, ಸರ್ ನೀವು ಆರಾಮ ಅಂತ ಭಾಗ್ಯ ಕೇಳ್ತಾಳೆ. ನೋಡಿ ಆರಾಮಾಗಿದ್ದೀನಿ ಅಂತೂ ಇಂತೂ ಕಡೆಗೆ ಒಪ್ಕೊಂಬಿಟ್ರಲ್ಲ ಅಂತ ಹೇಳಿ ಬಾಸ್ ಹೇಳಿದಾಗ, ಅಯ್ಯೋ ಹಾಗೆಲ್ಲ ಹೇಳಿ ಮುಜುಗರ ಪಡ್ಬೆ ಮಾಡಬೇಡಿ ಸರ್ ಅಂತ ಅಂತ ಭಾಗ್ಯ ಹೇಳಿದಾಗ, ಮಾತೆಲ್ಲ ಆಮೇಲೆ ಮಾತಾಡೋಣ ಬಾ, ಟೇಪ್ ಕಟ್ ಮಾಡು ಅಂತ ಹೇಳಿ ಬಾಸ್ ವೈಫ್ ಕರೀತಾರೆ. ನಾನು ಅಯ್ಯೋ ಬೇಡ ಮೇಡಮ್, ನೀವಿಬ್ಬರೇ ಅಲ್ವಾ ನನಗೆ ಅವಕಾಶ ಕೊಟ್ಟಿರೋದು, ನೀವೇ ಮಾಡಿ ಪ್ಲೀಸ್ ಅಂತ ಭಾಗ್ಯ ಹೇಳಿದಾಗ, ಭಾಗ್ಯ ಆ ಥರ ಎಲ್ಲ ಏನೂ ಇಲ್ಲ, ಮೂರು ಜನ ಕ ಸೇರಿ ಕಟ್ ಮಾಡೋಣ ಅಂತ ಬಾಸ್ ಹೇಳ್ತಾರೆ. ಆಗ ಅತ್ತೆನ ಕರೆದಾಗ ಹೋಗು ಹೋಗು ನಾನು ಬರಲ್ಲ ಅಂತ ಹೇಳಿ ಅವರು ಸನ್ನೆ ಮಾಡ್ತಾರೆ. ನೀವು ಬನ್ನಿ ಅಂತ ಕರೆದಾಗ, ಅಯ್ಯೋ ಬೇಡ ಭಯ ಬೇಡ ಅಂತ ಹೇಳಿ ಅವರು ಅವರು ಆ್ಯಕ್ಷನ್ ಮಾಡಿ ಮತ್ತೆ ಬಾಸ್ ವೈಫ್ ಕಡೆ ಬೆರಳು ತೋರಿಸ್ತಾ ಇರ್ತಾರೆ. ಹಾಗೆ ಇವರು ಮೂರು ಜನನೂ ಸೇರಿ ಟೇಪ್ ಕಟ್ ಮಾಡ್ತಾರೆ. ತಾಂಡವ್ ಇದನ್ನೆಲ್ಲ ನೋಡಿಕೊಂಡು ಫುಲ್ ಟೆನ್ಷನಲ್ಲಿ ಕೋಪ ಮಾಡಿಕೊಂಡು ನಿಂತ್ಕೊಂಡಿರ್ತಾನೆ. ಭಾಗ್ಯ ಮತ್ತು ಕುಸುಮ ಎಲ್ಲ ಸೇರಿಕೊಂಡು ಕೈ ತುತ್ತು ಕ್ಯಾಂಟೀನ್ ಅಂತ ದೊಡ್ಡದಾಗಿ ಬರ್ದಿರೋ ಅಂತ ಒಂದು ಬೋರ್ಡ್ನ ಓಪನ್ ಮಾಡ್ತಾರೆ. ಬಾಸ್ ವೈಫ್ ಮತ್ತು ಬಾಸ್ ಹತ್ರ ಬಂದುಬಿಟ್ಟು, ಭಾಗ್ಯ ಮೇಡಮ್ ನಿಮ್ಮಿಂದ thank you so much ಅಂತ ಭಾಗ್ಯ ಹೇಳ್ತಾರೆ. ನಂತರ ಬಾ ಬಾಸ್ ಎಲ್ರಿಗೂ ಗುಡ್ ಮಾರ್ನಿಂಗ್, ಇವತ್ತು ನಿಮಗೆ ಸಿಕ್ಕಾಪಟ್ಟೆ ಸಂತೋಷವಾಗಿರೋ ಒಂದು ದಿನ, ಇವತ್ತಿಂದ ನಮ್ಮ ಕ್ಯಾಂಟೀನನ್ನು ಫುಲ್ ನಾನು ಹ್ಯಾಂಡ್ ಓವರ್ ಮಾಡ್ತಾಯಿದ್ದೀನಿ, ಭಾಗ್ಯ ಭಾಗ್ಯ ಮತ್ತು ಭಾಗ್ಯ ಅವರ ಟೀಮ್ಗೆ ಹ್ಯಾಂಡ್ ಓವರ್ ಮಾಡ್ತಾಯಿದ್ದೀನಿ. ಕೈ ರುಚಿ ಅಂದರೆ ಕೈ ಅಂತಿದ್ರಲ್ಲ, ಫುಲ್ ಸೂಪರ್ ಆಗಿರುತ್ತೆ. ಇನ್ಫ್ಯಾಕ್ಟ್ ಅವರ ಕುಕ್ಕಿಂಗ್ ಅಂತೂ ಬೇರೆ ಲೆವೆಲ್ ಆಗಿರುತ್ತೆ. ಇನ್ನು ಮುಂದೆ ನಮ್ಮ ಕ್ಯಾಂಟೀನಲ್ಲಿ ಅದು ಚೆನ್ನಾಗಿಲ್ಲ ಇದು ಚೆನ್ನಾಗಿಲ್ಲ ಅನ್ನೋ ಕಂಪ್ಲೇಂಟೇ ಬರೋದಿಲ್ಲ. ಯಾಕಂದರೆ ಭಾಗ್ಯ is genius. ಇವತ್ತಿಂದ ನಮ್ಮ ಕ್ಯಾಂಟೀನ್ ಊಟ ತುಂಬ ಚೆನ್ನಾಗಿರುತ್ತೆ, I will guarantee you ಅಂತ ಬಾಸ್ ಹೇಳ್ತಾರೆ. ಆಗ ಹೌದು ಸರ್, ನಿಮ್ಮ ಮಾತನ್ನು ನಾನು ಹಂಡ್ರೆಡ್ ಪರ್ಸೆಂಟ್ ಅಗ್ರಿ ಮಾಡ್ತೀನಿ. ನಾನು ಸ್ವಲ್ಪ ದಿನ ದಿನ ಇವ್ರ ಹತ್ರನೇ ಫುಡ್ ತೊಗೊತಿದ್ದೆ, ತುಂಬ ಚೆನ್ನಾಗಿತ್ತು. ನಂತರ ಪಕ್ಕ ಒಂಥರ ಪಕ್ಕ ಮನೆ ಊಟ ಸರ್, ನಾವು ಮಾತ್ರ ಅಲ್ಲ ತಾಂಡವ್ ಅವರು ಕೂಡ ಒಪ್ಕೊತಾರೆ ಅದನ್ನು. ಬಿಗ್ ಬಾಸ್ ಅವರಿಗೆ ತುಂಬ ಇಷ್ಟ ಆಗಿ ಎಕ್ಸ್ಟ್ರಾ ಲಂಚ್ ಬಾಕ್ಸ್ನ ತರಿಸ್ಕೊತಿದ್ರು ಅಂತ ಹೇಳಿದಾಗ ಬಾಸ್ ಅದನ್ನು ಕೇಳಿಸ್ಕೊಂಡು ಸೂಪರ್ ಗೌರವ್, ಈ ವಿಷಯ ನಂಗೆ ಗೊತ್ತೇ ಇರಲಿಲ್ಲ, ನಿಮ್ಮ ಫ್ರೆಂಡ್ಸ್ ಒಬ್ಬ ಅಶೂರೆನ್ಸ್ ಕೊಡ್ತಿದ್ದಾರೆ ಅಂದರೆ ಫುಡ್ ಚೆನ್ನಾಗಿರುತ್ತೆ ಅಂತಲೇ ಅರ್ಥ, thanks ಭಾಗ್ಯ ಅಂತ ಬಾಸ್ ಹೇಳ್ತಾರೆ. ಆಗ ಭಾಗ್ಯ ಕೈ ಮುಗ್ದು, ಅಯ್ಯೋ ಸರ್ thank you, thanks ನಿಮಗೆ ನಾನು ಹೇಳಬೇಕು, ನೀವು ನನಗಲ್ಲ, thank you so much sir ಅಂತ ಹೇಳಿ thank you madam ಅಂತ ಭಾಗ್ಯ ಹೇಳ್ತಿದ್ರೆ, ಈ ಕಡೆ ಬಾ ಬಾಸ್ ವೈಫ್ ಯಾರನ್ನೋ ಕರೆದು ಕಿವಿಯಲ್ಲಿ ಏನೋ ಹೇಳ್ತಾರೆ. ಈ ಕಡೆ ಸುಂದ್ರಿ ಬಂದ್ಬಿಟ್ಟು ಸುನಂದ ಹತ್ರ, ನೋಡಿದ್ರ ಸುನಂದಕ್ಕ, ನಿಮ್ಮ ಮಗಳು ಬಿಸ್ನೆಸ್ ಮಾಡಿದ್ರೆ ಉದ್ಧಾರ ಆಗಲ್ಲ ಅಂತ ಹೇಳ್ತಾ ಇದ್ರಿ, ಈಗ ನೋಡಿ ಯಾವ ಲೆವೆಲ್ಗೆ ಬೆಳೀತಾ ಇದ್ದಾಳೆ ನಮ್ಮ ಭಾಗ್ಯ ಅಂತ ಅವರು ಬಾಸ್ ಮಾತಾಡಿದ್ದು ಕೇಳಿಸ್ಕೊಂಡ್ರಾ ಅಂತ ಅವಳನ್ನು ಹೊಗಳಿ ಹೊಗಳಿ ಅಟ್ಟಕ್ಕೇರಿಸ್ತಿದ್ದಾರೆ ಅಂತ ಸುಂದ್ರಿ ಹೇಳಿದಾಗ, ಬಾಯಿ ಮುಚ್ಕೊಂಡು ಸ್ವಲ್ಪ ನಿಂತ್ಕೊಂತೀಯಾ, ಬಾಸ್ ಏನು ಮಾತಾಡ್ತಿದ್ದಾರೆ ಅಂತ ಕೇಳಿಸ್ಕೊಳ್ಳೋಣ ಅಂತ ಹೇಳಿ ಆ ಕಡೆ ಸುನಂದ ಹೇಳ್ತಾಳೆ. ಈ ಕಡೆ ಬಾಸ್ ವೈಫ್ ನಾನೊಂದು ಸ್ವಲ್ಪ ಮಾತಾಡ್ಬೋದಾ ಅಂತ ಬಾಸ್ ಹತ್ರ ಕೇಳಿದಾಗ ಧಾರಾಳವಾಗಿ ಮಾತಾಡು ಅಂತ ಬಾಸ್ ಹೇಳ್ತಾರೆ. ಭಾಗ್ಯ ಇವತ್ತಿಂದ ಜವಾಬ್ದಾರಿ ತಗೊಂಡಿರೋದು ಅವಳಿಗೆ ಎಷ್ಟು ಖುಷಿ ಆಗ್ತಿದೆಯೋ ನನಗೂ ಅಷ್ಟೇ ಖುಷಿ ಆಗ್ತಿದೆ. ಒಂದೆರಡು ಸರಿ ಭಾಗ್ಯನ ಕೈ ರುಚಿ ತಿಂದಿದ್ದೀನಿ ನಾನು, ಅದು ಎಷ್ಟು ಫ್ಯಾಂಟಾಸ್ಟಿಕ್ ಆಗಿತ್ತು ಅಂತ ಹೇಳೋದಕ್ಕೆ ಆಗಲ್ಲ. ಅವಳ ಅಡುಗೆ ಎಷ್ಟು ಚಂದನೋ ಅವಳ ಮನಸ್ಸು ಕೂಡ ಅಷ್ಟೇ ಪರಿಶುದ್ಧ ಅಂತ ಬಾಸ್ ವೈಫ್ ಹೇಳ್ತಾ ಇದ್ದೆ. ಇದನ್ನು ಕೇಳಿಸ್ಕೊಂಡು ಶ್ರೇಷ್ಠ ಮತ್ತು ತಾಂಡವ್ ಫುಲ್ಲು ಶಾಕಿಂಗಲ್ಲಿ ತುಂಬಾ ಕೋಪ ಮಾಡಿಕೊಂಡು ಇರ್ತಾರೆ. ಸಂಚಿಕೆ ಈ ಸಂಚಿಕೆ ಇಷ್ಟು ಇಲ್ಲಿಗೆ ಮುಕ್ತಾಯವಾಗುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.